ಆತ್ಮೀಯ ಕನ್ನಡಿಗರೇ ನಮಸ್ಕಾರ, ನಾನು ಶ್ರೀಧರ್ ಶಿವಮೊಗ್ಗ. ರಾಕಿಂಗ್ ಸ್ಟಾರ್ ಸಿನಿಮಾಗಳೆಂದರೆ ಈ ಕಾಲಕ್ಕಂತೂ ಏಳು ಸಮುದ್ರ ದಾಟೋ ಮಟ್ಟಕ್ಕೆ ಕ್ರೇಜ್ ಕಂಡ್ರೆ. ಒಂದು ಮಹೋನ್ನತ ಸಿನಿಮಾ ಮುಗಿಸಿ ಮತ್ತೊಂದು ಸಿನಿಮಾ ಅನೌನ್ಸ್ ಮಾಡೋಕ್ಕೆ ಹತ್ತತ್ರ 2 ವರ್ಷ ತಗೊಂಡ್ರು ರಾಕಿಂಗ್ ಸ್ಟಾರ್. ಈ ಬಾರಿ ನ್ಯಾಷನಲ್ ಅಲ್ಲ, ಇಂಡಿಯನ್ ಇಂಟರ್ನ್ಯಾಷನಲ್ ಸಿನಿಮಾ ಅಂತ ಸಿಗ್ನಲ್ ಕೊಟ್ಟರು. ಸದ್ದು ಗದ್ದಲ ಮಾಡದೆ ಸಿನಿಮಾ ಶೂಟಿಂಗ್ ಶುರು ಮಾಡಿದರು. ಆದರೆ ಇಡೀ ಇಂಡಿಯನ್ ಸಿನಿಮಾ ಪ್ರೇಕ್ಷಕರು ದುರ್ಬಿನ್ ಹಾಕ್ಕೊಂಡು ಏನು ಮಾಡ್ತಿರ್ಬೋದು ಯಶ್ ಅಂತ ಹುಡ್ಕೋ ಮಟ್ಟಕ್ಕೆ ಕುತೂಹಲ ಕೇಳಿಸಿದೆ Toxic cinema.
You never had. Chaos is a man and you want him.
ಅದ್ಧೂರಿಯಾಗಿ ಪ್ಯಾನ್ ವರ್ಲ್ಡ್ ಮಟ್ಟಕ್ಕೆ Toxic ಸಿನಿಮಾದ ಶೂಟಿಂಗ್ ಆಗಿದೆ. ಈಗ ಪೋಸ್ಟ್ ಪ್ರೊಡಕ್ಷನ್ ಹಂತ ಸಮರೋಪಾದಿಯಾಗಿ ಸಾಗ್ತಾ ಇದೆ. ಅಂದುಕೊಂಡ ಡೇಟ್ಗೆ ಅಂದರೆ ಮಾರ್ಚ್ 19, 2026ರಂದು ವಿಶ್ವಾದ್ಯಂತ ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳು, ತೆಲುಗು ಹಾಗೂ ಮಲಯಾಳಂ ಭಾಷೆಗಳಲ್ಲಿ Toxic ಸಿನಿಮಾವನ್ನು ಹೊರತರಲು ಇಡೀ ತಂಡ ಶ್ರಮ ಪಡ್ತಾ ಇದೆ. ಈ ಬಾರಿ ಕನ್ನಡದ ನೆಲದ ಸಿನಿಮಾ ಆಸ್ಕರ್ಗೆ ಮುತ್ತಿಕ್ಕಲೇಬೇಕು ಅಂತ ಹೇಳಿ ಕನ್ನಡದ ಜೊತೆ ಇಡೀ ಇಂಡಿಯನ್ ಸಿನಿಮಾ ಮೇಕರ್ಸನ್ನು ಎಂಟೇರ್ ಅವರು ಕೊಂಡಾಡಬೇಕು ಅಂತ ಹೇಳಿ ಒಂದು ಬ್ರಹ್ಮಾಸ್ತ್ರವನ್ನು ಬಿಡೋದಕ್ಕೆ ಯಶ್ ರೆಡಿಯಾಗಿದ್ದಾರೆ. Lady super star Nayanthara Toxic ಸೆಟ್ಗೆ ಬಲಗಾಲಿಡೋದು ಕೊಂಚ ತಡವಾದ ಕಾರಣ, Toxic ಸಿನಿಮಾದ CG ಕೆಲಸ ದೊಡ್ಡ ಮಟ್ಟಕ್ಕೆ ಆಗಿರೋ ಕಾರಣ ಪೋಸ್ಟ್ ಪ್ರೊಡಕ್ಷನ್ ಕೆಲಸವನ್ನು ಸರಾಗವಾಗಿ ಮುಗಿಸೋದಕ್ಕೆ ತಡವಾಗ್ತಾ ಇದೆಯಂತೆ. ಆದರೂ ರಾಕಿಂಗ್ ಸ್ಟಾರ್ ಅವರ ಹೆಮ್ಮೆಯ ಅಭಿಮಾನಿಗಳಿಗೆ ಹೆಮ್ಮೆ ಪಡುವಂಥ ಸುದ್ದಿ ಕೊಡಲೇಬೇಕಲ್ಲ. ಹಿಂಗಾಗೆ ಯಶ್ ಅಳೆದು ತೂಗಿ ಯೋಚಿಸಿ ಆಲಿಸಿ ಮಾರ್ಕೆಟನ್ನು ಸ್ಟಡಿ ಮಾಡಿ ರಾಕಿಂಗ್ ಫ್ಯಾನ್ಗಳನ್ನು ರೆಡಿ ಮಾಡೋಕ್ಕೆ ಜನವರಿ 8ನೇ ತಾರೀಕು ಕುತೂಹಲದ ಕಿಚ್ಚು ಹಚ್ಚಲು ಮುಹೂರ್ತ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಇವತ್ತು Toxic ಸಿನಿಮಾದ ಅಪ್ಡೇಟ್ ಪೋಸ್ಟರ್ ಬರೋಕ್ಕಿಂತ ಮುಂಚೆ ಸೋಷಿಯಲ್ ಮೀಡಿಯಾದ ಸಮುದ್ರದ ಅಲೆಗಳಲ್ಲಿ ಒಂದಷ್ಟು ಸುದ್ದಿಗಳು ಅಲ್ದಾಡ್ತಾ ಇದ್ವು. ಅದೇನಪ್ಪ ಅಂದರೆ, ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಆದಷ್ಟು ಮಂದಿ ಈ Toxic ಸಿನಿಮಾದಲ್ಲಿ ಕನ್ನಡಿಗರನ್ನೇ ಕರ್ಕೊಂಬಂದು ಅವರಿಗೆ ಅವಕಾಶ ಕೊಟ್ಟು ಅವರನ್ನು ಪ್ಯಾನ್ ವರ್ಲ್ಡ್ ಮಟ್ಟಕ್ಕೆ ಗುರುತು ಹಚ್ಚುವಾಗ ಮಾಡಬೇಕು ಅನ್ನೋದು ಅವರ ಅಭಿಲಾಷೆ. ಆದರೆ ಈ ಸಿನಿಮಾದ ನಿರ್ದೇಶಕಿ ಗೀತು ಮೋಹನ್ ದಾಸಿ ಅವರಿಗೆ ಈ ಸಿನಿಮಾದ ಮ್ಯೂಸಿಕ್ಕನ್ನು ರವಿಚಂದ್ರನ್, ಯಾರು ಈ ನಮ್ಮ ಅನಿರುದ್ಧ್ ರವಿಚಂದ್ರನ್ ಇದ್ದಾರಲ್ಲ ತಮಿಳಲ್ಲಿ, ಅವ್ರ ಹತ್ರ ಮ್ಯೂಸಿಕ್ ಮಾಡಿಸ್ಬೇಕು ಅಂತ ಹೇಳಿ ಹಂಗೂ ಹಿಂಗೂ ಆಗಿ ಇವಾಗ ರವಿ ಬಸ್ರೂರವರೇ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಅನ್ನೋದು ಪಕ್ಕಾ ಆಗಿದೆ. ಅದು ಹೇಗೆ ಅನ್ನೋದು ಇವತ್ತಿನ ಪೋಸ್ಟರಲ್ಲಿ ರಿವೀಲ್ ಆಗಿದೆ, ನೋಡಿ ನೀವು.
9/12/2025 ಇಂದು ಇವತ್ತು Toxic ಸಿನಿಮಾದ ಬೆಳಗ್ಗೆ 11 ಗಂಟೆಗೆ ಬಂದ ಪೋಸ್ಟರ್ನಲ್ಲಿ ನೋಡಿದಾಗ ಯಾವ ಮಟ್ಟಕ್ಕೆ ಪೋಸ್ಟರ್ ಇದೆ ಅಂತಂದರೆ ಹಿಂಗೆ ನೋಡಬೇಕು, ಯಾರಿದ್ದಾರೆ ಏನು ಎತ್ತ ಅಂತ ದುರ್ಬಿನ್ ಹಾಕಿ ನೋಡಬೇಕು. ಆ ರೀತಿ ಕುತೂಹಲ ಕೆರಳಿಸುವ ಪೋಸ್ಟರನ್ನು ಚಿತ್ರತಂಡ ವ್ಯವಸ್ಥಿತವಾಗಿ ಅದನ್ನು ಕ್ರಿಯೇಟ್ ಮಾಡಿ ಹೊರಗಡೆ ಬಿಟ್ಟಿದೆ. ಒಂದು ದೊಡ್ಡ ಸಿಗ್ನಲ್ ಅಂತೂ ಕೊಟ್ಟಿದೆ ನನ್ನ ಸಿನಿಮಾದಲ್ಲಿ, ಅಂದರೆ ಮೀನ್ಸ್ Toxic ಸಿನಿಮಾದಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಅನೌನ್ಸ್ ಮಾಡಿದ್ದಾರೆ. ಇನ್ನು 100 ದಿನ ಬಾಕಿ ಇದೆ, ಪಕ್ಕಾ ನಾವು ಹೇಳಿದ ಡೇಟಿಗೆ ಬಂದೇ ಬರ್ತೀವಿ ಅಂತ ಹೇಳಿ ಅಪ್ಡೇಟ್ ಕೊಟ್ಟಿದ್ದಾರೆ. ಇನ್ನು Toxic ವಿಚಾರದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ನಮಗೆ ನೋಡೋದಕ್ಕೆ ಸಿಗುತ್ತೆ. ಅದೇನಪ್ಪ ಅಂದರೆ, ಈ ಬಾರಿ ಲೇಡಿ ಡೈರೆಕ್ಟರ್ ಆದಂತಹ ಗೀತು ಮೋಹನ್ ದಾಸ್ ಜೊತೆಗೆ ತಾನೂ ಕೂಡ ಕಥೆಯಲ್ಲಿ ಕುಳಿತಿದ್ದಾರೆ ಅನ್ನೋದು ಬಹಿರಂಗವಾಗಿದೆ. ಯಶ್ ಅವರು ಈ ಸಿನಿಮಾಗೆ ಕಥೆಯನ್ನು ಒದಗಿಸಿದ್ದಾರೆ. ನಟನೆಯ ಜೊತೆಗೆ ಕಥೆಯ ಜವಾಬ್ದಾರಿಯನ್ನು ಹೊತ್ತಿರೋದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸ್ಟೈಲಿಸ್ಟ್ ಆಕ್ಟರ್ ಕೂಡ ಹೌದು, ಯಶ್ ಒಳಗೊಬ್ಬ ಡೈರೆಕ್ಟರ್ ಇರೋದು ಕೂಡ ನಿಜ ಅನ್ನೋದು ಈ ಹಿಂದಿನ ಗಾಂಧಿನಗರದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದಂಥ ಒಂದಷ್ಟು ಮಂದಿಗಳು ಹೇಳ್ತಾರೆ. ತನಗೇನು ಬೇಕು ಅನ್ನೋದನ್ನ ನಿರ್ದೇಶಕರ ಹತ್ತಿರ ತೆಗೆಸ್ಕೊಳ್ತಾರೆ ಅಂತ ಒಬ್ಬ ಆ್ಯಕ್ಟರು ಯಶ್. Toxic ಸಿನಿಮಾದ ಟೀಸರ್ ಯಶ್ ಅವರ ಬರ್ತಡೆಗೆ ಬರೋದಂತೂ ಕನ್ಫರ್ಮ್ ಆಗಿದೆ. ಆದರೆ ಮತ್ತೊಂದು ಮಹೋನ್ನತ ಸಿನಿಮಾ ರಾಮಾಯಣ ತಂಡದಿಂದ ಏನಾದರೂ ಅಪ್ಡೇಟ್ ಬರುತ್ತಾ ಕಾದು ನೋಡಬೇಕು. ಒಂದು ಮೂಲದ ಪ್ರಕಾರ ಅವ್ರ ಕಡೆಯಿಂದನೂ ಒಂದು ಬರ್ತ್ಡೇ ಗಿಫ್ಟ್ ಇದೆ ಅನ್ನೋದು ಸುದ್ದಿ. 2022 ಏಪ್ರಿಲ್ 14ರಂದು KGF ಸಿನಿಮಾದ ಮೂಲಕ ದರ್ಶನ ಕೊಟ್ಟಿದ್ದಂತಹ ರಾಕಿಂಗ್ ಸ್ಟಾರ್ ಯಶ್ ಅವರು ಈ ಬಾರಿ 20, 26ಕ್ಕೆ ಎರಡೆರಡು ಬಾರಿ ದರ್ಶನ ಕೊಡ್ತಾ ಇದ್ದಾರೆ. ಒಂದು Toxic, ಮತ್ತೊಂದು ರಾಮಾಯಣ ಸಿನಿಮಾ ಅನ್ನೋ ಮಹತ್ವಾಕಾಂಕ್ಷಿ ಸಿನಿಮಾದಲ್ಲಿ ಖಡಕ್ ರಾವಣನ ಪಾತ್ರ. ಗುರು ರಾವಣ ಹಿಂಗೂ ಇರಬಹುದಾ ಅನ್ನೋದು ಈಗಾಗಲೇ ಚರ್ಚೆ ಆಗಿದೆ. ರಾಮನ್ಕಿಂತ ರಾವಣನ ಬಗ್ಗೆ ಚರ್ಚೆ ಆಗಿದೆ. Because of ಅಲ್ಲಿ ನಿಂತಿರೋದು ಯಶ್. ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್, ಆ್ಯಕ್ಚುಲಿ ಈ ವಿಡಿಯೋ ಮಾಡಿರೋದೇ ಅದಕ್ಕೆ. ಟಾಕ್ಸಿಕ್ಕಿಂದ ರಾಮಾಯಣದಿಂದ ಏನಾದರೂ ಗಿಫ್ಟ್ ಬಂದೇ ಬರುತ್ತೆ. ಆದರೆ ಅಭಿಮಾನಿಗಳು ಕೊಡುವಂಥ ಗಿಫ್ಟನ್ನು, ಅಭಿಮಾನಿಗಳು ಕೊಡುವಂಥ ಕೇಕನ್ನು ತಿನ್ನೋದಕ್ಕೆ ಯಶ್ ಅವರು ಬರ್ತಾರಾ ಅನ್ನೋದೇ ವಿಷಯ. KGF ಒಂದು ಹಿಟ್ಟಾಯ್ತಲ್ಲ, ಆಗ ಒಂದು ದೊಡ್ಡ ಮಟ್ಟದ ಬರ್ತಡೇನ 5 ವರ್ಷದ ಹಿಂದೆ ಮಾಡಿದರು. ದೊಡ್ಡ ಮಟ್ಟದ ಕಟೌಟ್ ಹಾಕಿ ಬರೋಬ್ಬರಿ 252 ಅಡಿ ಕಟೌಟ್ ಇತ್ತು, ಅದೊಂದು ದೊಡ್ಡ ದಾಖಲೆ. ಅದೇ ಥರದ ಮತ್ತೊಂದು ಬರ್ತಡೆಯನ್ನು 5 ವರ್ಷದಿಂದ ಮತ್ತೆ ಆಚರಿಸ್ಕೊಂಡಲೇ ಇಲ್ಲ. ಅವರು ಆಚರಿಸ್ಕೊಳ್ಳದೆ ಇದ್ದರೂ ಕೂಡ ಅಭಿಮಾನಿಗಳು ಆಚರಿಸ್ಕೊಳಕ್ಕೆ ಹೋಗಿ, ಆಚರಿಸೋಕ್ಕೆ ಹೋಗಿ ಒಂದಷ್ಟು ದುರ್ಘಟನೆಗಳನ್ನು ನಾವೆಲ್ಲ ಕಂಡಿದ್ದೀವಿ. ಆ ವಿಚಾರವಾಗಿ ಯಶ್ ಅವರು ನಿಜವಾಗ್ಲೂ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ಬರ್ತಡೇಯನ್ನು ಆಚರಿಸಿಕೊಳ್ಳುತ್ತಾರಾ? ಆಚರಿಸಿಕೊಂಡರೆ ಎಲ್ಲಿ ಆಚರಿಸಿಕೊಳ್ಳುತ್ತಾರೆ, ಯಾವ ರೀತಿ ಮತ್ತೆ ಬರ್ತಡೇ ವಿಚಾರದಲ್ಲಿ ದಾಖಲೆ ಮಾಡುತ್ತಾರೆ ಅನ್ನೋದು ಕುತೂಹಲ. ಈ ಬಗ್ಗೆ ಈಗಾಗಲೇ ರಾಕಿಂಗ್ ಸ್ಟಾರ್ ಯಶ್ ಅವರು ತಮ್ಮ ಟೀಮ್ ಜೊತೆಗೆ ಚರ್ಚೆ ನಡೆಸ್ತಾ ಇದ್ದಾರಂತೆ. ಈ ಬಾರಿ ನಾನು ಅಭಿಮಾನಿಗಳನ್ನ ಕಾಣಬೇಕಾ, ಅಭಿಮಾನಿಗಳನ್ನ ನೋಡಬೇಕಾ? ಒಂದು 2 ವರ್ಷದ ಹಿಂದೆ ಅವರ ಮನೆಯ ಮುಂದೆನೇ ಒಂದಷ್ಟು ಅಭಿಮಾನಿಗಳು ಬಂದುಬಿಟ್ಟಿದ್ರು, ಬರ್ತಡೇ ಅಲ್ಲದ ದಿನಗಳು ಕೂಡ. ಹಾಗಾಗಿ ಈಗ ಬೇರೆ ಪ್ಯಾನ್ ಇಂಡಿಯಾ ಮಟ್ಟಕ್ಕಿರೋದು, ದೊಡ್ಡ ಮಟ್ಟದ ಕ್ರೌಡ್ ಬಂದರೆ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಇದಕ್ಕೆ ಸೂಕ್ತವಾದ ಭದ್ರತೆ, ಸೂಕ್ತವಾದ ವ್ಯವಸ್ಥೆ ಮಾಡಿಕೊಂಡು ಬರ್ತಡೇ ಆಚರಿಸ್ಕೊಂಡ್ರೆ ಹೇಗಿರುತ್ತೆ ಅನ್ನೋ ಒಂದು ನಿಲುವಿನಲ್ಲಿ ಮತ್ತು ಒಂದಷ್ಟು ತಯಾರಿಯಲ್ಲಿ ರಾಕಿಂಗ್ ಸ್ಟಾರ್ ಅವರು ತಮ್ಮ ತಂಡದ ಜೊತೆಗೆ ಕೆಲಸ ಮಾಡ್ತಿದ್ದಾರೆ. 39 ಮುಗಿಸಿ 40ನೇ ವರ್ಷಕ್ಕೆ ಕಾಲಿಡ್ತಿರುವಂಥ ಯಶ್ ಈ ಬಾರಿ ತನ್ನ ಅಭಿಮಾನಿಗಳ ಜೊತೆಗೆ ಬರ್ತಡೇ ಆಚರಿಸಿಕೊಳ್ತಾರಾ ಇಲ್ಲ ಅನ್ನೋದು ಕೆಲವೇ ದಿನದಲ್ಲಿ ಅಪ್ಡೇಟ್ ಆಗುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ವಿಚಾರವು ಭಾರಿ ಕೂಡ ಮುಖ್ಯ. ನಿಮ್ಮ ಕಾಮೆಂಟಿಂದ ಯಶ್ ಅವರು ಬರ್ತಡೇ ಆಚರಿಸ್ಕೊಳ್ಳುವ ಮಟ್ಟಕ್ಕೆ ಹಾಕಬೇಕು. ಏನು ಹೇಳ್ತೀರಾ? ಧನ್ಯವಾದಗಳು ಆತ್ಮೀಯ ಕನ್ನಡಿಗರೇ.
Aathmeeya Kannadiga, Aathmeeya Kannadiga.